A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ನಗರದ ಎಐಸಿಸಿ ಹ್ಯೂಮನ್ ರೈಟ್ಸ್ ಜನಸಂಪರ್ಕ ಕಾರ್ಯಾಲಯದಲ್ಲಿ ಕರ್ನಾಟಕ ರಾಜ್ಯ ಅಧ್ಯಕ್ಷರಾದ ಚಂದ್ರಕಾಂತ್ ನಾಯಕ್ ಅವರ ಆದೇಶದ ಮೇರೆಗೆ ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯ ವಿಜಯಪುರ ಬಾಗಲಕೋಟ್ ಕಲಬುರಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶಬೀರ್ ಅಹಮದ್ ಡಾಲಾಯ್ತ್ ರವರ ನೇತೃತ್ವದಲ್ಲಿ ದೇವರಹಿಪ್ಪರಗಿಯ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಸುನಂದಾ ಸೊನ್ನಳ್ಳಿ ಶೋಭಾ ಬಾವಿಕಟ್ಟಿ ಕಾರ್ಯದರ್ಶಿಯಾಗಿ ಭಾಗ್ಯಶ್ರೀ ಹದಗಲ್ ಕಾರ್ಯಕಾರಿಣಿ ಸದಸ್ಯರಾಗಿ ಮಕ್ತುಂಬಿ ಶೇಖ್ ಸಾಹೇಬಿ ತುಂಬಳಿ ಅವರನ್ನ ಆ, ಪರಮಾನ ಪತ್ರವನ್ನ ನೀಡಲಾಯಿತು. ಉಸ್ತುವಾರಿ ಅಧ್ಯಕ್ಷರಾದ ಶಬೀರ್ ಅಹಮದ್ ಡಾಲಾಯ್ತ್ ಅವರ ದೇವರಹಿಪ್ಪರಗಿ ಮಹಿಳಾ ಅಧ್ಯಕ್ಷ ಸರಸ್ವತಿ ಬಿರಾದರ್ ದೇವರಹಿಪ್ಪರಗಿ ಅಧ್ಯಕ್ಷ ಲಾಡ್ಲೆ ಮಶಾಕ್ ರೂಗಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಗೌಸ್ ಅಗರ್ಖೇಡ್ ಮಹಿಳಾ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಾಂದ್ ಬಿ ಆಲ್ಮೇಲ್ ಕಾರ್ಯದರ್ಶಿ ಕಾಜಾ ಮಮದಾಪುರ್ ರಶೀದ್ ಸಿಂದಗಿಕರ್ ನಗರ ಉಪಾಧ್ಯಕ್ಷ ಹನೀಫ್ ಕಲಾದ್ಗಿ ನಿಡಗುಂದಿಯ ಅಧ್ಯಕ್ಷ ಮೋತಿಸಾಬ ತಳೆವಾಡ ಬಂದೇನವಾಜ ಗಿರಿಗಾಂವ್ ಹಿರಿಯ ಮುಖಂಡ ಬಳಿರಾಮ್ ರಜಪೂತ್ ದೇವರಹಿಪ್ಪರಗಿ ಉಪಾಧ್ಯಕ್ಷ ಕಾಶಿಂ ಆಲ್ಮೇಲ್ ಸುಮಂಗಲಾ ಯಕ್ಷತ್ರಿ ನಾಗಮ್ಮ ತಳಗೇರಿ ಗೇಮು ರಾಠೋಡ್ ಅನ್ನನ ಅತ್ತಾರ್ ಮುಂತಾದವರು ಉಪಸ್ಥಿತರಿದ್ದರು. ಹುಸೇನ್ ವಾಲಿಕರ್ ಅವರು ಈ ಕಾರ್ಯಕ್ರಮದಲ್ಲಿ ವಂದಿಸಿದರು.
ಎಐಸಿಸಿ ಹ್ಯೂಮನ್ ರೈಟ್ಸ್ನ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕಾಂತ್ ನಾಯಕ್ ಸರ್ ನೇತೃತ್ವದಲ್ಲಿ ಹಾಗೂ ಜಿಲ್ಲಾ ಅಧ್ಯಕ್ಷರು ಶಬ್ಬೀರ್ ಡಾಲಾಯತ್ ಸರ್ ಅವರ ನೇತೃತ್ವದಲ್ಲಿ ಮತ್ತು ದೇವರಹಿಪ್ಪರಗಿ ಮಹಿಳಾ ತಾಲೂಕು ಅಧ್ಯಕ್ಷರು ಹಾಗೂ ಅಧ್ಯಕ್ಷರು ಸರಸ್ವತಿ ಬಿರಾದರ್ ಮೇಡಮ್ ಹಾಗೂ ಲಾಳಾ ಮಶಾಕ್ ರೂಗಿ ಅವರ ನೇತೃತ್ವದಲ್ಲಿ ನಾನು ದೇವರಹಿಪ್ಪರಗಿಯ ಜನರಲ್ ಸೆಕ್ರೆಟರಿ ಆಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ನನ್ನ A I C C human rights ಟೀಮ್ನವರಿಗೆ, ಎಲ್ಲ ನನ್ನ ಈ ತಾಲೂಕು ಅಧ್ಯಕ್ಷರಿಗೂ ಮತ್ತು ಈ ಈ ಕಮಿಟಿಯ ಪದಾಧಿಕಾರಿಗಳು, ಎ I C C ಪದಾಧಿಕಾರಿಗಳು ಎಲ್ಲರಿಗೂ ನನ್ನ ಅಭಿನಂದನೆಗಳು ತಿಳಿಸ್ತೇನೆ ಹಾಗೂ ನನ್ನ ಕೃತಜ್ಞತೆಗಳು. ಎಲ್ಲರಿಗೂ ಧನ್ಯವಾದಗಳು.
ಮತ್ತು ರಾಜ್ಯ ಕಾರ್ಯಕಾರಿಣಿ ಸದಸ್ಯರು ವಿಜಯಪುರ ಬಾಗಲಕೋಟೆ ಕಲಬುರಗಿ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾದ ಶಬ್ಬೀರ್ ಅಹಮದ್ ಡಾಲಾಯತ್ ಅವರಿಗೆ ನೇತೃತ್ವದಲ್ಲಿ ದೇವರಹಿಪ್ಪರಗಿ ಮಹಿಳಾ ಪದಾಧಿಕಾರಿಗಳ ಆದೇಶ ಮತ್ತು ಪ್ರಮಾಣ ಪತ್ರ ನೀಡಲಾಗುವುದು. ಮೊಟ್ಟ ಮೊದಲನೇದಾಗಿ ಶಬ್ಬೀರ್ ಅಹಮದ್ ಡಾಲಾಯತ್ ಎಐಸಿಸಿ ಅಧ್ಯಕ್ಷರು ವೇದಿಕೆ ಹಂಚ್ಕೊಳ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಅಂದ್ರ ನಂತರ ಸರಸ್ವತಿ ಬಿರಾದಾರ್ ದೇವರಹಿಪ್ಪರಗಿ ಮಹಿಳಾ ಅಧ್ಯಕ್ಷರು ವೇದಿಕೆಯನ್ನು ಹಂಚ್ಕೊಳ್ಬೇಕು. ಅದಾದ್ಮೇಲೆ ಶಾನ್ವಿ ಆಲ್ಮೇಲ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು A I C C human rights Shanvi Almel ವೇದಿಕೆ ಹಂಚ್ಕೊಳ್ಬೇಕು. ಲಾಡ್ಲೆ ಮಶಾಕ್ ರೂಗಿ ದೇವರಹಿಪ್ಪರಗಿ ಅಧ್ಯಕ್ಷರು A I C C human rights. Baliram Rajput ಹಿರಿಯ ಮುಖಂಡರು.
ಮೋತಿ ಸಾಬ್ ತಲ್ಲೆವಾಡಿ ನಿಡಗುಂದಿ ತಾಲೂಕಾ ಅಧ್ಯಕ್ಷರು ಖಾಜಾ ಮಮದಾಪುರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ A I C C human rights. ಈಗ ಮುಂದಿನ ಕಾರ್ಯಕ್ರಮ.
ಹ್ಞೂ
ಈಗ ಈ ಈ ಸಭೆಯನ್ನು ಮುಂದುವರಿಸಿ ಆದೇಶ ಮೇರೆಗೆ ನಮ್ಮ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಿಗೆ ಹಾರ ಮತ್ತು ಮಾಲಾರ್ಪಣೆ ಸಮಾರಂಭ ಶ್ರೀಮತಿ ಸುನಂದಾ ಸೊನ್ನಳ್ಳಿಯವರಿಂದ.
ಹ್ಞೂ ವಾಂಗ್ಪನ್
ಹಾಂ.
ಕಾರ್ಯರ.